ಬಿರುಗಾಳಿಯ ರಾತ್ರಿ. ಕಾರ್ಮೋಡ ಕವಿದ ಆಕಾಶ ಭೂಮಿಗೆ ಇಳಿದು ಬಂದಂತಿತ್ತು. ಗುಡುಗಿನ ಆರ್ಭಟಕ್ಕೆ ದಟ್ಟವಾದ ಕಾಡು ನಡುಗುತ್ತಿತ್ತು. ಮಿಂಚಿನ ಹೊಳಪು ಕ್ಷಣಕಾಲ ಅರಣ್ಯದ ಭಯಾನಕತೆಯನ್ನು ತೋರಿಸಿ ಮಾಯವಾಗುತ್ತಿತ್ತು. ಸುರಿಯುವ ಮಳೆ ಜಗತ್ತನ್ನೇ ತನ್ನ ತೆಕ್ಕೆಗೆ ತೆಗೆದುಕೊಂಡಂತೆ ಭಾಸವಾಗುತ್ತಿತ್ತು. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಹಾದುಹೋಗುವ ಆ ಹಳೆಯ ರಾಜಮಾರ್ಗದಲ್ಲಿ ಅಂದು ಯಾರೂ ಸಂಚರಿಸುವ ಧೈರ್ಯ ಮಾಡಿರಲಿಲ್ಲ. ಆದರೆ ಆ ರಸ್ತೆಯ ಪಕ್ಕದಲ್ಲಿದ್ದ ಪಾಳುಬಿದ್ದ ಜೋಪಡಿಯ ಬಾಗಿಲನ್ನು ಯಾರೋ ಬಲವಾಗಿ ತಟ್ಟಿದರು. ಒಳಗಿದ್ದ ಅಜ್ಜಮ್ಮ ಎಣ್ಣೆ ದೀಪದ ಬೆಳಕಿನಲ್ಲಿ ಮುದ್ದೆ ತಟ್ಟುತ್ತಾ, ಯಾರಪ್ಪಾ ಈ ಹೊತ್ತಲ್ಲಿ ಎಂದು ಗೊಣಗಿಕೊಂಡಳು. ಬಾಗಿಲು ಮತ್ತೊಮ್ಮೆ ರಭಸದಿಂದ ಬಡಿಯಿತು. ಈ ಬಾರಿ ಬರೀ ಸದ್ದಲ್ಲ, ಅದರಲ್ಲಿ ಅಧಿಕಾರ ಮತ್ತು ಅಸಹನೆ ಬೆರೆತಿತ್ತು. ಅಜ್ಜಮ್ಮ ನಿಧಾನವಾಗಿ ಎದ್ದು ಹೋಗಿ ಬಾಗಿಲಿನ ಚಿಲಕ ತೆಗೆದಳು. ಬಾಗಿಲು ತೆರೆದ ಕೂಡಲೇ ತಣ್ಣನೆಯ ಗಾಳಿ ಮತ್ತು ಮಳೆಯ ಹನಿಗಳು ಒಳನುಗ್ಗಿದವು. ದೀಪದ ಬೆಳಕು ನರ್ತಿಸಿತು. ದ್ವಾರದಲ್ಲಿ ನಿಂತಿದ್ದ ಆಕೃತಿಯನ್ನು ನೋಡಿ ಅವಳು ಒಂದು ಕ್ಷಣ ಬೆಚ್ಚಿದಳು. ಅವನೊಬ್ಬ ಯೋಧ. ಉಕ್ಕಿನ ಕವಚದ ಮೇಲೆ ನೀರಿನ ಹನಿಗಳು ಮುತ್ತುಗಳಂತೆ ಜಾರುತ್ತಿದ್ದವು. ಅವನ ಸೊಂಟದಲ್ಲಿ ನೇತಾಡುತ್ತಿದ್ದ ಖಡ್ಗದ ಹಿಡಿ ಮಿಂಚಿನ ಬೆಳಕಿಗೆ ಹೊಳೆಯಿತು. ಆದರೆ ಅವನ ಕಣ್ಣುಗಳು, ಅವು ಕೆಂಡದಂತಿದ್ದವು. ಯುದ್ಧದ ಕ್ರೌರ್ಯ, ನೋವು ಮತ್ತು ದ್ವೇಷ ಎಲ್ಲವೂ ಆ ಕಣ್ಣುಗಳಲ್ಲಿ ಮನೆ ಮಾಡಿತು. ಅವನ ಹೆಸರು ವೀರಭದ್ರ. ಒಳಗೆ ಬರಬಹುದೇ ಎಂದು ಕೇಳಿದನಾದರೂ ಉತ್ತರಕ್ಕೆ ಕಾಯದೆ ಒಳಬಂದ. ತನ್ನ ಮೈಮೇಲಿದ್ದ ಒದ್ದೆ ಚರ್ಮದ ಹೊದಿಕೆಯನ್ನು ತೆಗೆದು ಮೂಲೆಯೊಂದಕ್ಕೆ ಎಸೆದ. ಅವನ ಪ್ರತಿ ಚಲನೆಯಲ್ಲೂ ಆಕ್ರೋಶ ತುಂಬಿತು. ಬಿಸಿ ನೀರು, ಏನಾದರೂ ತಿನ್ನಲು ಸಿಗುವದೇ? ಅವನ ಧ್ವನಿ ಗುಡುಗಿನಷ್ಟೇ ಕಠೋರವಾಗಿತ್ತು.
ಅಜ್ಜಮ್ಮ ತಲೆಯಾಡಿಸಿ, ಕೂತ್ಕೊಳಪ್ಪ, ಬಿಸಿ ಮುದ್ದೆ ಸೊಪ್ಪಿನ ಸಾರು ಮಾಡ್ತೀನಿ ಎಂದಳು. ವೀರಭದ್ರ ಸುತ್ತಲೂ ಕಣ್ಣಾಡಿಸಿದ. ಜೋಪಡಿ ಹಳೆಯದಾಗಿತ್ತು. ಗೋಡೆಗಳ ಮೇಲೆ ಪಾಚಿ ಬೆಳೆದಿತ್ತು. ಅಲ್ಲಲ್ಲಿ ಜೇಡರ ಬಲೆಗಳಿದ್ದವು. ಆದರೆ ಒಂದು ಮೂಲೆಯಲ್ಲಿ ಸ್ವಚ್ಛವಾಗಿತ್ತು. ಅಲ್ಲಿ ದೀಪದ ಬೆಳಕಿಗೆ ಬೆನ್ನು ಹಾಕಿ ಕೇಸರಿ ಬಣ್ಣದ ವಸ್ತ್ರ ಧರಿಸಿದ ಯುವಕನೊಬ್ಬ ಪದ್ಮಾಸನದಲ್ಲಿ ಕುಳಿತು ಧ್ಯಾನದಲ್ಲಿದ್ದ. ಅವನ ಮುಖದಲ್ಲಿ ಅದೆಂತಹ ಶಾಂತಿ! ಹೊರಗಿನ ಬಿರುಗಾಳಿಯು ಅವನ ಏಕಾಗ್ರತೆಯನ್ನು ಕದಲಿಸಿರಲಿಲ್ಲ. ಅವನ ತುಟಿಗಳಲ್ಲಿ ಒಂದು ತಿಳಿಯಾದ ಮುಗುಳ್ನಗೆ ಅರಳಿದಂತೆ ಕಾಣುತ್ತಿತ್ತು. ಅವನು ಆನಂದ ಭಿಕ್ಕು. ವೀರಭದ್ರನಿಗೆ ಆ ದೃಶ್ಯವನ್ನು ಸಹಿಸಲಾಗಲಿಲ್ಲ. ತಾನು ಯುದ್ಧಭೂಮಿಯಲ್ಲಿ ಸಾವು ನೋವಿನ ಮಧ್ಯೆ ಹೋರಾಡಿ ಬಂದಿದ್ದರೆ ಈ ಭಿಕ್ಷು ಏನೂ ಅರಿಯದವನಂತೆ ಸುಖವಾಗಿ ಕುಳಿತಿದ್ದಾನೆ. ಅವನ ಶಾಂತಿಯುತ ಮುಖ ವೀರಭದ್ರನ ಕೋಪವನ್ನು ಇನ್ನಷ್ಟು ಕೆರಳಿಸಿತು. ಅವನು ಭಿಕ್ಷುವಿನ ಬಳಿ ಹೋಗಿ, ಏ ಸನ್ಯಾಸಿ, ಜಗತ್ತಿನಲ್ಲಿ ಬಿರುಗಾಳಿ ಎದ್ದಿದೆ, ನಿನಗೆ ಕಾಣುತ್ತಿಲ್ಲವೇ ಎಂದು ಗರ್ಜಿಸಿದ.
ಆನಂದ ಭಿಕ್ಕು ನಿಧಾನವಾಗಿ ಕಣ್ಣು ತೆರೆದ. ಅವನ ನೋಟದಲ್ಲಿ ಕರುಣೆ ಮಿನುಗಿತು. ಹೊರಗಿನ ಬಿರುಗಾಳಿ ಒಂದು ದಿನ ನಿಲ್ಲುತ್ತದೆ ಯೋಧ ಎಂದ ಆನಂದ ಭಿಕ್ಕು ಶಾಂತ ಧ್ವನಿಯಲ್ಲಿ. ಆದರೆ ನಿನ್ನೊಳಗಿನ ಬಿರುಗಾಳಿ ಯಾವಾಗ ನಿಲ್ಲುತ್ತದೆ? ಅವನ ಮಾತುಗಳು ಮೃದುವಾದ ಹೂವಿನಂತೆ ಇದ್ದರೂ ವೀರಭದ್ರನ ಎದೆಗೆ ಬಾಣದಂತೆ ತಾಗಿದವು. ವೀರಭದ್ರ ಗಾಬರಿಗೊಂಡ. ಅವನು ತನ್ನನ್ನು ತಾನು ನಿಗ್ರಹಿಸಿಕೊಂಡು, ನಿಮ್ಮಂಥವರಿಗೆ ಲೋಕದ ಪರಿವೆಯೇ ಇಲ್ಲ. ನಾವು ಜನರಿಗಾಗಿ ರಕ್ತ ಹರಿಸುತ್ತೇವೆ. ನೀವು ಮಠಗಳಲ್ಲಿ ಕುಳಿತು ಶಾಂತಿಯ ಉಪದೇಶ ಕೊಡುತ್ತೀರಿ ಎಂದು ಹೀಯಾಳಿಸಿದ. ಆನಂದ ಭಿಕ್ಕು ನಗುತ್ತಾ, ದ್ವೇಷದಿಂದ ದ್ವೇಷ ಕೊನೆಗೊಳ್ಳುವುದಿಲ್ಲ ಎಂದನು. ಈ ಮಾತುಗಳು ವೀರಭದ್ರನ ಸಹನೆಯ ಕಟ್ಟೆಯನ್ನು ಒಡೆದವು. ಅವನ ಕೈ ತನ್ನ ಖಡ್ಗದ ಹಿಡಿಯನ್ನು ಹಿಡಿದಿತು. ಶಾಂತಿ, ಪ್ರೀತಿ ಇವೆಲ್ಲ ಹೇಡಿಗಳ ಮಾತು. ನನ್ನ ಖಡ್ಗವೇ ನ್ಯಾಯ ಕೊಡುತ್ತದೆ ಎಂದು ಗರ್ಜಿಸಿದ. ಅಜ್ಜಮ್ಮ ದೂರದಿಂದ, ಅಯ್ಯೋ ಬೇಡಪ್ಪ, ಆ ಸ್ವಾಮಿಯ ತಂಟೆಗೆ ಹೋಗಬೇಡ ಎಂದು ಕರೆದಳು. ಆದರೆ ವೀರಭದ್ರ ಕೇಳಲಿಲ್ಲ. ಅವನು ಖಡ್ಗವನ್ನು ಸರ್ರನೆ ಒರೆಯಿಂದ ಹೊರತೆಗೆದ. ಅದರ ಅಲಗು ದೀಪದ ಬೆಳಕಿನಲ್ಲಿ ಥಳಥಳಿಸಿತು. ಹೇಳು ಸನ್ಯಾಸಿ, ನಿನ್ನನ್ನು ಕೊಂದರೆ ನೀನು ಏನು ಮಾಡುವೆ ಎಂದು ಕ್ರೂರವಾಗಿ ಕೇಳಿದ. ಜೋಪಡಿಯಲ್ಲಿ ಸಂಪೂರ್ಣ ನಿಶ್ಶಬ್ದ ಆವರಿಸಿತು. ಹೊರಗೆ ಮಳೆಯ ಸದ್ದು ಕೂಡ ಕೇಳಿಸದಷ್ಟು ಮೌನ. ಆನಂದ ಭಿಕ್ಷುವಿನ ಮುಖದಲ್ಲಿ ಭಯದ ಯಾವ ಕುರುಹೂ ಇರಲಿಲ್ಲ. ಅವನು ವೀರಭದ್ರನ ಕೆಂಡದಂತಹ ಕಣ್ಣುಗಳನ್ನು ನೇರವಾಗಿ ನೋಡಿದ. ಅವನ ತುಟಿಗಳಲ್ಲಿ ಅದೇ ತಿಳಿ ಮುಗುಳ್ನಗೆ. ಅವನು ಮೃದುವಾಗಿ ಆದರೆ ದೃಢವಾಗಿ ಉತ್ತರಿಸಿದ, ನೀನು ನನ್ನನ್ನು ಕೊಂದರೆ ನೀನು ನನಗ ಬಿಡುಗಡೆ ನೀಡುವೆ. ಈ ದೇಹದ ಬಂಧನದಿಂದ ನನ್ನ ಆತ್ಮವನ್ನು ಮುಕ್ತಗೊಳಿಸುವೆ. ಅದಕ್ಕಾಗಿ ನಾನು ನಿನಗೆ ಕೃತಜ್ಞನಾಗಿರುತ್ತೇನೆ. ಒಂದು ಕ್ಷಣ ನಿಲ್ಲಿಸಿ ಅವನು ಮುಂದುವರಿಸಿದ, ಆದರೆ ಯೋಧ, ಒಂದು ವೇಳೆ ನಾನು ನಿನ್ನನ್ನು ಹೊಡೆದರೆ ಅಥವಾ ನಿನ್ನ ಮೇಲೆ ದ್ವೇಷ ಸಾಧಿಸಿದರೆ ನನ್ನ ಬಿಡುಗಡೆಯನ್ನು ನಾನೇ ಕಳೆದುಕೊಳ್ಳುತ್ತೇನೆ. ನನ್ನ ಮನಸ್ಸಿನ ಶಾಂತಿಯನ್ನು ನಾನೇ ಕಳೆದುಕೊಳ್ಳುತ್ತೇನೆ. ಹೇಳು, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಕಳೆದುಕೊಳ್ಳುತ್ತಾರೆ? ಈ ಮಾತುಗಳು ಖಡ್ಗಕ್ಕಿಂತ ಹರಿತವಾಗಿದ್ದವು. ಅವು ವೀರಭದ್ರನ ಅಹಂಕಾರದ ಕವಚವನ್ನು ಭೇದಿಸಿ ಅವನ ಹೃದಯವನ್ನು ನೇರವಾಗಿ ತಾಗಿದವು. ಅವನು ಗೆಲ್ಲಲು ಬಂದಿದ್ದ, ಆದರೆ ಆ ಕ್ಷಣದಲ್ಲಿ ತಾನು ಸಂಪೂರ್ಣವಾಗಿ ಸೋತು ಹೋಗಿರುವುದನ್ನು ಅರಿತುಕೊಂಡ. ಅವನ ಕೈಯಲ್ಲಿದ್ದ ಖಡ್ಗ ಜಗತ್ತಿನ ಅತ್ಯಂತ ಭಾರವಾದ ವಸ್ತುವಿನಂತೆ ಭಾಸವಾಯಿತು. ಅವನ ಕೈಗಳು ನಡುಗಿದವು. ಅವನ ಕಣ್ಣುಗಳಿನ ದ್ವೇಷದ ಬೆಂಕಿ ಆರಿ ಅಲ್ಲಿ ಗೊಂದಲ ಮತ್ತು ನೋವು ತುಂಬಿಕೊಂಡಿತು. ಖಡ್ಗವು ಠಮ್ ಎಂಬ ಸದ್ದಿನೊಂದಿಗೆ ಅವನ ಕೈಯಿಂದ ಜಾರಿ ನೆಲಕ್ಕೆ ಬಿತ್ತು. ಅದೇ ಕ್ಷಣದಲ್ಲಿ ಹೊರಗೆ ಗುಡುಗುತ್ತಿದ್ದ ಮೋಡಗಳು ಶಾಂತವಾದವು. ಬಿರುಗಾಳಿ ನಿಂತಿತ್ತು. ಮಳೆಯ ಅಬ್ಬರ ಕಡಿಮೆಯಾಗಿ ಸಣ್ಣ ಹನಿಗಳ ಸದ್ದು ಮಾತ್ರ ಕೇಳುತ್ತಿತ್ತು. ವೀರಭದ್ರ ಮಂಡಿಯೂರಿ ಕುಸಿದು ಬಿದ್ದ.
ತನ್ನ ಮುಖವನ್ನು ಕೈಗಳಿಂದ ಮುಚ್ಚಿಕೊಂಡು ಮಗುವಿನಂತೆ ಅಳಲಾರಂಭಿಸಿದ.
ವರ್ಷಗಳಿಂದ ತನ್ನೊಳಗೆ ಕಟ್ಟಿಕೊಂಡಿದ್ದ ನೋವು, ಹತಾಶೆ, ದ್ವೇಷವೆಲ್ಲವೂ ಕಣ್ಣೀರಿನ ರೂಪದಲ್ಲಿ ಹೊರಬರುತ್ತಿತ್ತು. ಯುದ್ಧಭೂಮಿಯಲ್ಲಿ ನೂರಾರು ಶತ್ರುಗಳನ್ನು ಗೆದ್ದಿದ್ದ ಯೋಧ ಒಬ್ಬ ನಿಶ್ಶಸ್ತ್ರ ಭಿಕ್ಷುವಿನ ಮಾತುಗಳ ಮುಂದೆ ಸೋತು ಶರಣಾಗಿದ್ದ. ಆನಂದ ಭಿಕ್ಕು ತನ್ನ ಸ್ಥಾನದಿಂದ ಕದಲಿಲಿಲ್ಲ. ಅವನು ವೀರಭದ್ರನ ಬಳಿ ಹೋಗಿ ಅವನನ್ನು ಸಂತೈಸಲೂ ಇಲ್ಲ. ಬದಲಿಗೆ ಅವನ ದುಃಖವೆಲ್ಲವೂ ಹೊರಹೋಗಲು ಅವಕಾಶ ಮಾಡಿಕೊಟ್ಟ. ಅಜ್ಜಮ್ಮ ಒಂದು ಲೋಟದಲ್ಲಿ ಬಿಸಿನೀರು ತಂದು ಅವನ ಪಕ್ಕದಲ್ಲಿಟ್ಟಳು. ಯಾರೂ ಮಾತನಾಡಲಿಲ್ಲ. ಜೋಪಡಿಯಲ್ಲಿ ವೀರಭದ್ರನ ಅಳುವಿನ ಸದ್ದು ಮಾತ್ರ ಕೇಳುತ್ತಿತ್ತು. ಹೊತ್ತು ಕಳೆಯಿತು. ವೀರಭದ್ರನ ಅಳು ನಿಂತಿತು. ಅವನು ದಣಿದು ಸೋತವನಂತೆ ತಲೆಯೆತ್ತಿ ನೋಡಿದ. ಆನಂದ ಭಿಕ್ಕು ಅವನನ್ನೇ ಕರುಣೆಯಿಂದ ನೋಡುತ್ತಿದ್ದ. ಕ್ಷಮಿಸಿ ಸ್ವಾಮಿ, ವೀರಭದ್ರನ ಧ್ವನಿ ದುರ್ಬಲವಾಗಿತ್ತು. ಕ್ಷಮೆ ಕೇಳಬೇಕಾದ ಅವಶ್ಯಕತೆಯಿಲ್ಲ. ನಿನ್ನೊಳಗಿನ ನೋವನ್ನು ಹೊರಹಾಕಿದೆ, ಅದು ಒಳ್ಳೆಯದೇ ಎಂದ ಆನಂದ ಭಿಕ್ಕು.
ಅಂದು ರಾತ್ರಿ ಅಜ್ಜಮ್ಮ ಕೊಟ್ಟ ಬಿಸಿ ಮುದ್ದೆ ತಿನ್ನುತ್ತಾ ವೀರಭದ್ರ ತನ್ನ ಕಥೆಯನ್ನು ಹೇಳತೊಡಗಿದ. ಅವನು ಒಂದು ಸಣ್ಣ ರಾಜ್ಯದ ಸೇನಾಧಿಪತಿಯ ಮಗ. ತಂದೆಯಂತೆ ತಾನೂ ಮಹಾನ್ ಯೋಧನಾಗಬೇಕೆಂದು ಕನಸು ಕಂಡಿದ್ದ. ಆದರೆ ಯುದ್ಧದ ವಾಸ್ತವವೇ ಬೇರೆಯಾಗಿತ್ತು. ರಾಜರ ಸ್ವಾರ್ಥಕ್ಕಾಗಿ ಸೈನಿಕರು ಕೇವಲ ದಾಳಗಳಾಗಿದ್ದರು. ತನ್ನ ಕಣ್ಣು ಮುಂದೆಯೇ ತನ್ನ ಆಪ್ತ ಸ್ನೇಹಿತ ಭೈರವನು ಪ್ರಾಣ ಬಿಟ್ಟಿದ್ದ. ಆ ಸಾವಿಗೆ ಕಾರಣವಾದ ಶತ್ರು ಸೈನಿಕರ ಹಳ್ಳಿಯನ್ನೇ ಸುಟ್ಟು ಹಾಕಿದ್ದ. ಆದರೆ ಆ ಸೇಡಿನ ಬೆಂಕಿಯು ಅವನ ಮನಸ್ಸಿಗೆ ಸಮಾಧಾನ ತರಲಿಲ್ಲ. ಬದಲಿಗೆ ಅವನನ್ನು ಇನ್ನಷ್ಟು ದ್ವೇಷದ ಕೂಪಕ್ಕೆ ತಳ್ಳಿತ್ತು.
ನಾನು ಗೆದ್ದೆ ಸ್ವಾಮಿ, ಯುದ್ಧವನ್ನು ಗೆದ್ದೆ. ಆದರೆ ಪ್ರತಿ ರಾತ್ರಿ ನನ್ನ ಕಣ್ಣಿಗೆ ಕಾಣುವುದು ಸತ್ತವರ ಮುಖಗಳು, ಕೇಳಿಸುವುದು ಅವರ ಆರ್ತನಾದ. ನನ್ನೊಳಗಿನ ಯುದ್ಧ ಇನ್ನೂ ಮುಗಿದಿಲ್ಲ ಎಂದು ಹೇಳಿ ಮುಗಿಸಿದ. ಆನಂದ ಭಿಕ್ಕು ಅವನ ಮಾತನ್ನು ಶಾಂತವಾಗಿ ಕೇಳಿಸಿಕೊಂಡ. ನಂತರ, ಯೋಧ, ನಿನ್ನ ಕೈಯಲ್ಲಿರುವ ಖಡ್ಗ ಭಾರವೇ ಎಂದು ಕೇಳಿದ. ಹೌದು ಸ್ವಾಮಿ, ಇದು ಉಕ್ಕಿನಿಂದ ಮಾಡಲ್ಪಟ್ಟಿದೆ. ದ್ವೇಷ ಮತ್ತು ಕೋಪಗಳು ಅದಕ್ಕಿಂತಲೂ ಭಾರವಿರುತ್ತೆ.
ಖಡ್ಗವನ್ನು ನೀನು ಒರೆಯಲ್ಲಿಡಬಹುದು, ಆದರೆ ಮನಸ್ಸಿನಲ್ಲಿರುವ ದ್ವೇಷವನ್ನು ಎಲ್ಲಿ ಇಡುತ್ತೀಯಾ? ಅದು ದಿನದ ಇಪ್ಪತ್ತು ನಾಲ್ಕು ಗಂಟೆಯೂ ನಿನ್ನ ಬಳಿಯೇ ತುಂಬಿರುತ್ತೆ. ನಿನ್ನ ನಿದ್ದೆಯನ್ನು ಕದಿಯುತ್ತದೆ, ನಿನ್ನ ಶಾಂತಿಯನ್ನು ನಾಶ ಮಾಡುತ್ತದೆ. ಅವನು ಮುಂದುವರಿಸಿದ, ನಿಜವಾದ ಜಯ ಇರುವುದು ಶತ್ರುವನ್ನು ಕೊಲ್ಲುವುದರಲ್ಲಿ ಅಲ್ಲ, ನಮ್ಮೊಳಗಿನ ಕೋಪವನ್ನು ಗೆಲ್ಲುವುದರಲ್ಲಿ. ತಾಳಿದವನು ಬಾಳಿಯಾನು ಎಂದು ಹಿರಿಯರು ಹೇಳುತ್ತಾರೆ. ತಾಳ್ಮೆ ಮತ್ತು ಕ್ಷಮೆಯೇ ದೊಡ್ಡ ಆಯುಧಗಳು. ದ್ವೇಷದ ಬೆಂಕಿಯನ್ನು ನಂದಿಸಲು ಪ್ರೀತಿಯೆಂಬ ನೀರಿನಿಂದ ಮಾತ್ರವೇ ಸಾಧ್ಯ. ಆ ಮಾತುಗಳು ವೀರಭದ್ರನ ಮನಸ್ಸಿನ ಗಾಯಕ್ಕೆ ತಂಪಾದ ಲೇಪನದಂತೆ ಕೆಲಸ ಮಾಡಿದವು. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ತಾನು ಇಷ್ಟು ದಿನ ಹೊತ್ತು ತಿರುಗುತ್ತಿದ್ದ ಭಾರದ ಹೊರೆ ಇಳಿದಂತಾಯಿತು.
ಮರುದಿನ ಬೆಳಿಗ್ಗೆ ಸೂರ್ಯನ ಮೊದಲ ಕಿರಣಗಳು ಜೋಪಡಿಯ ಕಿಟಕಿಯ ಮೂಲಕ ಒಳಗಿಣುಕಿದವು.
ರಾತ್ರಿಯ ಮಳೆಯಿಂದಾಗಿ ಇಡೀ ಪ್ರಕೃತಿ ಸ್ನಾನ ಮಾಡಿ ಶುಭ್ರವಾದಂತೆ ಕಾಣುತ್ತಿತ್ತು. ಮರಗಳ ಎಲೆಗಳ ಮೇಲೆ ಮುತ್ತಿನಂತೆ ಹೊಳೆಯುವ ನೀರಿನ ಹನಿಗಳು, ಮಣ್ಣಿನ ಘಮ, ಹಕ್ಕಿಗಳ ಚಿಲಿಪಿಲಿ ಎಲ್ಲವೂ ಹೊಸ ಆರಂಭದ ಸಂಕೇತದಂತಿತ್ತು. ವೀರಭದ್ರ ಎಚ್ಚರಗೊಂಡು ಹೊರಗೆ ಬಂದ. ಅವನ ಮುಖದಲ್ಲಿ ರಾತ್ರಿಯಿದ್ದ ಆಕ್ರೋಶದ ಕುರುಹುಗಳಿರಲಿಲ್ಲ. ಬದಲಿಗೆ ಒಂದು ರೀತಿಯ ಪ್ರಶಾಂತತೆ ಮತ್ತು ಸ್ಪಷ್ಟತೆಯಿತ್ತು. ಅವನು ಅಜ್ಜಮ್ಮನಿಗೆ ನೀರು ತರಲು, ಕಟ್ಟಿಗೆ ಒಡೆಯಲು ಸಹಾಯ ಮಾಡಿದ. ಅವನ ಬದಲಾದ ವರ್ತನೆಯನ್ನು ಕಂಡು ಅಜ್ಜಮ್ಮನಿಗೆ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಯಿತು. ಆನಂದ ಭಿಕ್ಕು ತನ್ನ ಪಯಣವನ್ನು ಮುಂದುವರಿಸಲು ಸಿದ್ಧನಾಗಿದ್ದ. ವೀರಭದ್ರ ಅವನ ಬಳಿ ಬಂದು ಕೈಮುಗಿದು ನಿಂತ. ಸ್ವಾಮಿ, ನೀವು ನನಗೆ ದಾರಿ ತೋರಿಸಿದ್ದೀರಿ, ನನ್ನ ಕಣ್ಣುಗಳನ್ನು ತೆರೆಸಿದ್ದೀರಿ. ನಾನು ನಿಮಗೆ ಏನು ಪ್ರತಿಫಲ ನೀಡಲಿ? ಆನಂದ ಭಿಕ್ಕು ನಗುತ್ತಾ, ನೀನು ನಿನ್ನ ಮನಸ್ಸಿಗೆ ಶಾಂತಿಯನ್ನು ಕಂಡುಕೊಂಡರೆ ಅದೇ ನನಗೆ ದೊಡ್ಡ ಗುರುದಕ್ಷಿಣೆ. ನಿನ್ನ ಪ್ರಯಾಣ ಮುಂದುವರಿಯಲಿ, ಆದರೆ ದಾರಿ ಬದಲಾಗಲಿ ಎಂದ.
ವೀರಭದ್ರ ನೆಲದ ಮೇಲೆ ಬಿದ್ದಿದ್ದ ತನ್ನ ಖಡ್ಗವನ್ನು ಕೈಗೆತ್ತಿಕೊಂಡ. ಒಂದು ಕ್ಷಣ ಅದನ್ನು ನೋಡಿದ. ಮೊದಲು ಅದು ಅವನ ಅಧಿಕಾರ ಮತ್ತು ಅಹಂಕಾರದ ಸಂಕೇತವಾಗಿತ್ತು. ಈಗ ಅದು ಕೇವಲ ಒಂದು ಲೋಹದ ತುಂಡಿನಂತೆ ಕಾಣುತ್ತಿತ್ತು. ನಾನು ಅರಮನೆಗೆ ಹಿಂತಿರುಗುವುದಿಲ್ಲ ಸ್ವಾಮಿ, ಯುದ್ಧಕ್ಕೂ ಹೋಗುವುದಿಲ್ಲ. ನನ್ನ ಹಳ್ಳಿಗೆ ಹಿಂತಿರುಗುತ್ತೇನೆ. ನನ್ನ ಕೈಗಳು ಇಷ್ಟು ದಿನ ಖಡ್ಗ ಹಿಡಿದು ರಕ್ತ ಹರಿಸಿವೆ. ಇನ್ನು ಮುಂದೆ ನೇಗಿಲು ಹಿಡಿದು ಭೂಮಿಯಲ್ಲಿ ಬೆವರು ಹರಿಸುತ್ತೇನೆ. ಏನನ್ನಾದರೂ ನಾಶ ಮಾಡುವ ಬದಲು ಏನನ್ನಾದರೂ ಸೃಷ್ಟಿಸಲು ಬಯಸುತ್ತೇನೆ. ಆನಂದ ಭಿಕ್ಕುವಿನ ಮುಖದಲ್ಲಿ ತೃಪ್ತಿಯ ನಗೆ ಮೂಡಿತು. ಅವನು ಅವನನ್ನು ಹರಸಿ ತನ್ನ ದಾರಿಯಲ್ಲಿ ಮುನ್ನಡೆದ.
ಕೇಸರಿ ವಸ್ತ್ರಧಾರಿ ಆ ಯುವ ಭಿಕ್ಷು ಮುಂಜಾನೆಯ ಹೊಂಬಣ್ಣದ ಬೆಳಕಿನಲ್ಲಿ ಕರಗಿ ಹೋಗುವವರೆಗೂ ವೀರಭದ್ರ ನೋಡುತ್ತಾ ನಿಂತ. ಅವನೊಳಗಿನ ನಿಜವಾದ ಬಿರುಗಾಳಿ ನಿಂತಿತ್ತು ಮತ್ತು ಅದರ ಜಾಗದಲ್ಲಿ ಒಂದು ಪ್ರಶಾಂತವಾದ ಭರವಸೆಯ ಮುಂಜಾವು ಮೂಡಿತ್ತು. ದ್ವೇಷವನ್ನು ದ್ವೇಷದಿಂದ ಎಂದಿಗೂ ಕೊನೆಗೊಳಿಸಲು ಸಾಧ್ಯವಿಲ್ಲ. ಅದನ್ನು ಪ್ರೀತಿ, ಕರುಣೆ ಮತ್ತು ಕ್ಷಮೆಯಿಂದ ಮಾತ್ರ ಗೆಲ್ಲಬಹುದು. ನಮ್ಮೊಳಗಿನ ಕೋಪವನ್ನು ಗೆಲ್ಲುವುದೇ ಜಗತ್ತಿನ ಅತಿದೊಡ್ಡ ವಿಜಯ.